ಲಿಂಗಾಯತ ಧರ್ಮದ ಬಗ್ಗೆ ಹಾಗೂ ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ ರಂಭಾಪುರ ಕೇದಾರನಾಥ ಶ್ರೀ ಕೂಡಲೇ ಕ್ಷಮೆಯಾಚನೆ ಮಾಡಬೇಕು ಅಂತ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎಂಎಸ್ ಮಂಜುನಾಥ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ನಡೆದ ಲಿಂಗಾಯತ ಸಮಾವೇಶದಲ್ಲಿ ವಚನ ದರ್ಶನ ಮಿತ್ರ ಸತ್ಯ ಎಂಬ ಗ್ರಂಥ ಬಿಡುಗಡೆಯ ವೇಳೆ ವೀರಶೈವ ಪದ ಬಳಕೆಯ ಬದಲಾಗಿ ಲಿಂಗಾಯತ ಪದ ಬಳಸುವಂತೆ ಹೇಳಿದಾಗ ಈ ರೀತಿಯ ಅನುಚಿತ ವರ್ತನೆ ತೋರಿದ್ದಾರೆ ಅಂತ ಕಿಡಿಕಾರಿದ್ರು. ಬಸವಣ್ಣರನ್ನ ವಿಶ್ವಗುರು ಅಂತ ಇಡೀ ವಿಶ್ವವೇ ಒಪ್ಪಿದೆ. ರಾಜ್ಯ ಸರ್ಕಾರವು ಎಲ್ಲ ಇಲಾಖೆಗಳ ಕಚೇರಿಯಲ್ಲಿ ಬಸವಣ್ಣನವರ ಭಾವಚಿತ್ರ ಅಳವಡಿಸುವಂತೆ ಸೂಚಿಸಿದೆ. ರಂಭಾಪುರ ಕೇಂದಾರನಾಥ್ ಶ್ರೀ ಬಸವ ಜಯಂತಿ ಆಚರಿಸದೆ, ಬಸವಣ್ಣನವರ ಭಾವಚಿತ್ರವನ್ನು ಅಳವಡಿಸದೆ ಧರ್ಮ ದ್ರೋಹ ಕೆಲಸ ಮಾಡ್ತಿದ್ದಾರೆ ಅಂತ ದೂರಿದರು. ಹಿರಿಯ ಸಾಹಿತಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವುದಲ್ಲದೆ ಲಿಂಗಾಯತ ಧರ್ಮ ಒಂದು ಧರ್ಮವೇ ಅಲ್ಲ ಎಂಬ ಅವಿವೇಕಿತನದ ಮಾತುಗಳನ್ನಾಡಿದ್ದಾರೆ. ಪುರಾಣವನ್ನೇ ಇತಿಹಾಸ ಅಂತ ಅವರು ತಿಳಿದಿದ್ದು, ಬಸವಣ್ಣನವರ ವಚನಗಳು ತತ್ವಗಳನ್ನು ತಿಳಿದು ಲಿಂಗಾಯತ ಧರ್ಮವನ್ನು ಸೇರ್ಕೊಳ್ಳಿ, ಇಲ್ಲವಾದಲ್ಲಿ ಜನರಲ್ಲಿ ಗೊಂದಲ ಸೃಷ್ಟಿಸೋದನ್ನ ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ ಅಂತ ತಾಕೀತು ಮಾಡಿದರು.
ಬೆಂಗಳೂರಿನಲ್ಲಿ ಲಿಂಗಾಯತ ಮಹಾಸಭಾದ ಒಂದು ಸಭೆ ನಡೆಯುವ ವಿಚಾರದಲ್ಲಿ ಅಲ್ಲಿ ಒಂದು ಗ್ರಂಥವನ್ನು ಬಿಡುಗಡೆ ಆಗ್ತದೆ. ಆ ಗ್ರಂಥ ಬಿಡುಗಡೆ ಆ ಟೈಮ್ನಲ್ಲಿ ವಚನ ದರ್ಶನ ಅನ್ನೋ ಒಂದು ಗ್ರಂಥವನ್ನು ಬಿಡುಗಡೆ, ಸತ್ಯ ಅನ್ನೋ ಒಂದು ಗ್ರಂಥವನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ನಾಡಿನ ಹೆಸರಾಂತ ಗೋರು ಚನ್ನಬಸಪ್ಪನವರು ಏನಂತ ಹೇಳಿದ್ರೆ, ಲಿಂಗಾಯತ ಧರ್ಮವನ್ನು ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಇಷ್ಟಲಿಂಗ ಕಾನ್ಸೆಪ್ಟನ್ನು ಕಂಡಿಡಿದು ಇಷ್ಟಲಿಂಗ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದಂಥವರು. ನಾವೆಲ್ಲ ಲಿಂಗಾಯತರು ಅನ್ನೋ ಹೆಸರನ್ನೇ ಬಳಕೆ ಮಾಡಬೇಕು, ವೀರಶೈವ ಪದವನ್ನು ಬಿಡಿ, ಇನ್ನು ಮುಂದೆ ಲಿಂಗಾಯತ ಪದವನ್ನು ಬಳಸಿ ಅಂತೇಳಿ ಎಲ್ಲರಿಗೂ ಸಲಹೆ ಕೊಟ್ಟಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಎಲ್ಲರೂ ಸುಧಾ ಅಲ್ಲಿ ಹತ್ತಾರು ಜನ ಸಚಿವರಿದ್ದರು, ಶಾಸಕರಿದ್ದರು, ಸಾವಿರಾರು ಜನ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಂದ ಬಂದಂಥ ನಮ್ಮ ಸಂಘಟನೆಯ ಮುಖಂಡರುಗಳು, ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಯ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳಿದ್ದಂಥ ಒಂದು ಇದರಲ್ಲಿ ಸಭೆಯಲ್ಲಿ ಆ ಒಂದು ಮಾತುಗಳನ್ನ ಆಡ್ತಾರೆ. ಆ ಒಂದು ಮಾತನ್ನು ಇವರು ನಮ್ಮ ಬಾಳೆಹೊನ್ನೂರು ಜಗದ್ಗುರುಗಳು ರಂಭಾಪುರಿ ಶ್ರೀಗಳು ಹಾಗೂ ಮತ್ತು ಕೇದಾರ ಜಗದ್ಗುರುಗಳು ಆ ಮಾತನ್ನು ಇವರು ಖಂಡನೆ ಮಾಡ್ತಾರೆ. ವೀರಶೈವ ಪದ ಬೇಡ ಅಂತ ಹೇಳಿರೋದು ಸತ್ಯವಾಗಿದೆ. ಸತ್ಯವನ್ನು ಹೇಳಿದ್ರೆ ಇವರು ಅರಗಿಸ್ಕೊಳ್ಳೋಕ್ಕೆ ಸ್ವಾಮೀಜಿಯವ್ರ ಕೈಲಿ ಆಗ್ತಾಯಿಲ್ಲ. ಇವರು ಸಂಪೂರ್ಣ ಮನುವಾದಿಗಳಾಗಿತ್ಕೊಂಡು ಇವರು ಇದುವರೆಗೂ ಜನಗಳನ್ನ ದಿಕ್ತಪ್ಪಿಸಿ ಈಗಲೂ ನಮ್ಮನ್ನು ದಿಕ್ತಪ್ಪಿಸುವಂಥ ಕೆಲಸಗಳನ್ನೇ ಇವರು ಇಬ್ಬರು ಸ್ವಾಮೀಜಿಗಳು ಏನು ಪಂಚಪೀಠದ ಸ್ವಾಮೀಜಿಗಳಿದ್ದಾರೆ, ಈಗಲೂ ಸದಾ ಅದನ್ನೇ ಮಾಡ್ಕೊಬತ್ತಾ ಇದ್ದಾರೆ. ಮೊನ್ನೆ ಹೇಳಿಕೆ ಕೊಡುವಾಗ ಲಿಂಗಾಯತ ಧರ್ಮನೇ ಅಲ್ಲ ಅಂತ ಹೇಳಿಕೆ ಕೊಡ್ತಾರೆ. ಇಡೀ ಕರ್ನಾಟಕದಲ್ಲಿ ಬಹುದೊಡ್ಡ ಧರ್ಮ ಯಾವ್ದಾರ ಇದ್ದರೆ ಅದು ಲಿಂಗಾಯತ ಧರ್ಮ. ಅದು 12ನೇ ಶತಮಾನದಲ್ಲೇ ಬಸವಣ್ಣವರು ಸ್ಥಾಪಿಸಿದಂಥ ಧರ್ಮ. ಎಲ್ಲರನ್ನು ಅಪ್ಪಿ ಒಪ್ಪಿ, ನಮ್ಮಲ್ಲಿ 99 ಪಂಗಡಗಳಿವೆ. 99 ಪಂಗಡಗಳೆಲ್ಲ ಒಪ್ಪಿ ಒಪ್ಪಿ ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಮಾಡಿ ಎಲ್ಲ ಧರ್ಮವನ್ನು ಎಲ್ಲ ಧರ್ಮೀಯರನ್ನು ಒಪ್ಪುವಂಥ ಧರ್ಮ ಯಾವ್ದಾರ ಇದ್ದರೆ ಅದು ಲಿಂಗಾಯತ ಧರ್ಮ. ಅಂಥ ಬಹುದೊಡ್ಡ ಧರ್ಮವನ್ನು ಇದು ಲಿಂಗಾಯತ ಧರ್ಮನೇ ಅಲ್ಲ ಅಂತೇಳಿ ರಂಭಾಪುರಿ ಶ್ರೀಗಳು ಮತ್ತು ಕೇದಾರನಾಥ ಶ್ರೀಗಳು ಅದು ಹೇಳಿಕೆ ಕೊಡ್ತಾರೆ.
ಇದು ಖಂಡನೀಯ. ಇದು ನಾವು ವೀರಶೈವ ಪದವನ್ನು ಬಿಡಬೇಕು. ನಾವು ಈ ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಕೊಡೋದಕ್ಕೆ ನಾವು ಸುಪ್ರೀಂ ಕೋರ್ಟ್ಗೂ ಸುಧಾ ಹೋಗಿದ್ದೆವು. ಸುಪ್ರೀಂ ಕೋರ್ಟಲ್ಲಿ ಅದನ್ನು ಪ್ರಶ್ನೆ ಮಾಡ್ತಾರೆ, ವೀರಶೈವರ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ವೀರಶೈವರ ಪದಕ್ಕೆ ಇತಿಹಾಸ ಇಲ್ಲ. ರೇಣುಕಾಚಾರ್ಯ ಎಂಬ ಕಾಲ್ಪನಿಕ ವ್ಯಕ್ತಿ, ಅವರು ಉದ್ಭವ ಮೂರ್ತಿ, ಅವರು ಯಾವುದೇ ತಾಯಿಯ ಗರ್ಭದಿಂದ ಜನಿಸಿದಂಥವರಲ್ಲ. ಇದು ಸುಳ್ಳಿನ ಕಥೆ ಅಂತೇಳಿ ಅದನ್ನು ತಿರಸ್ಕರಿಸ್ತಾರೆ. ಅದು ಸ್ವಾಮೀಜಿಯವ್ರಿಗೂ ಗೊತ್ತು, ತಮಗೆಲ್ಲ ತಿಳಿದಿರುವಂಥ ವಿಚಾರ. ಈ ವಿಚಾರನ ಅವ್ರು ಕೈಗೆತ್ಕೊಂಡು ಮತ್ತೆ ಜನಗಳನ್ನ ದಿಕ್ಕು ತಪ್ಸಕ್ಕೆ ಮಾಡ್ತಾರೆ. ಬಸವಣ್ಣವರು ಬಸವಾದಿ ಶರಣರು ಏನು ಮಾಡ್ತಿರು ಅಂತಂದರೆ ಕಂದಾಚಾರಗಳು, ಮೂಢನಂಬಿಕೆಗಳನ್ನ ದೂರ ಇಟ್ಟು ಎಲ್ಲರಲ್ಲೂ ಬೆರೆಯುವಂಥ ಒಂದು ಇದಿತ್ತು. ಆದರೆ ಇವರು ವೀರಶೈವ ಪಂಚಪೀಠಾಧೀಶರು ಏನು ಮಾಡ್ತಾರೆ, ಇವರು ಬೆಳಿಗ್ಗೆ ಎದ್ದರೆ ಕಂದಾಚಾರ ಮಾಡೋದು, ಮೂಢನಂಬಿಕೆ ಹೇಳೋದು, ಶಾಸ್ತ್ರ ಹೇಳೋದು, ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ನಾವು ಏಕದೇವರನ್ನ ಉಪಾಧ್ಯಾಯ ಇದನ್ನು ಮಾಡಬೇಕು, ನಾವು ಪೂಜೆ ಮಾಡಬೇಕು. ಅದಕ್ಕೆ ಬಸವಣ್ಣವರು ಇಷ್ಟಲಿಂಗವನ್ನು, ವಿಶ್ವ ಆಕಾರ ಆಗಿರುವಂಥ ಇಷ್ಟಲಿಂಗ ಕಾನ್ಸೆಪ್ಟನ್ನು ಕಂಡುಹಿಡಿದು ಲಿಂಗವನ್ನು ಎಲ್ಲರೂ ಸುಧಾ ಅದನ್ನು ಧರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಇವರು ಇತ್ತಾಗೆ ಇಷ್ಟಲಿಂಗನೂ ಸುಧಾ ಪೂಜೆ ಮಾಡೋದು, ಬೇರೆ ಎಲ್ಲ ದೇವ್ರುಗಳನ್ನೂ ಪೂಜೆ ಮಾಡೋದು, ಜನಗಳಲ್ಲಿ ಗೊಂದಲ ಸೃಷ್ಟಿಸುವಂಥ ಕೆಲಸ ಮಾಡ್ತಾರೆ. ಇವರು ನಾಡೋಜ ಚನ್ನಬಸಪ್ಪನವ್ರ ಬಗ್ಗೆ ಅವಹೇಳನಕಾರಿಯಾದ ಮಾತುಗಳನ್ನ ಆಡೋದ್ರಿಂದ ಇವರು ವಾಪಸ್ ತಗೋಬೇಕು. ಅದರ ಬಗ್ಗೆ ನಮ್ಮ ರಾಜ್ಯದ ಜನತೆ ಎದುರುಗಡೆ ಇವರು ಕ್ಷಮೆ ಕೇಳುವಂಥ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾವು ನಮ್ಮ ಸಂಘದ ಮುಖಾಂತರ ಅವರಿಗೆ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕಲ್ಯಾಣ ಬಸವೇಶ್ವರ ಮಠದ ಓಂಕಾರ ಶ್ರೀ ಶಿವಲಿಂಗಪ್ಪ, ಬೆಳಪ್ಪ, ಎಲ್ಡಿ ನಂದೀಶ್ ಹಾಜರಿದ್ದರು.